ನಾನು ಏನ್ ಮಾಡಿದೆ ಗುರು, ಊಟ ಆಗ್ಬೇಕು ಫಸ್ಟು ಅಂತ ನಾನು ಅಕ್ಕಿ ತೊಳಿತಾ ಇದೀನಿ. ಅದನ್ನ ನೀರ್ ಹೇಳ್ಕೊಂಡ್ರೆ ಅದಕ್ಕೂ ಬಂದು ಮಾತಾಡಿದ್ರೆ ನಾನು ಏನ್ ಮಾಡ್ಲಿ ಹೇಳು? ಮಾಡ್ಬೇಕಾ ಬೇಡವಾ? ಎರಡು ನಿಮಿಷ ತಡೆಯಕ್ಕಾಗಲ್ಲ ಅಂದ್ರೆ ಹೆಂಗೆ?
ತಡಿಯಕ್ ಆಗಲ್ಲ ನನಗೆ.
ತಡೆಯಕ್ಕಾಗಲ್ಲ ಅಂದ್ರೆ
ಸುಮ್ಮನೆ ಎಲ್ಲ ಇದಕ್ಕೆ ಬಂದು ನೀ ಕಿರಿಚಿರ. ಯಾರು ಇಲ್ಲಿ ಭಯ ಪಡೋರು ಯಾರು ಇಲ್ಲ ಗುರು.
ಏ ನೀನ್ ಎದ್ರಕಳ್ಳಿ ಏನ್ ಕಿರ್ಸ್ತಿಲ್ಲ ಗುರು.
ಯಾರು ಗುರು ಇವನು, ಒಂದು ಲಾಜಿಕೇ ಇಲ್ಲ, ಮಂಡೆ ಒಳಗೆ ಮೂಲೆ ಇಲ್ಲ, ಏನೂ ಇಲ್ಲ.
ಬಾ ಬಾ
ನಾನು ಏನ್ ಮಾಡೋದು?
ಮೈಕಿ, ಸುಮ್ನೆ ತಲೆ ಎಲ್ಲ ಮಾತಾಡಬೇಡ ಮೈಕಿ. ನಾನು ನಿನ್ಗೇನು ಹೇಳಿಲ್ಲ.
ನಾ ಪಾಠ
ಮಂಡೆ ಮೇಲೆ ತಲೆ ಇಲ್ಲ ಅದೆಲ್ಲ ನೀನ್ ಯಾರ ಮಾತಾಡಕ್ಕೆ?
ನಾ ಮಾತಾಡ್ತೀನಿ, ನಾ ಹೇಳ್ತೀನಿ
ನೀನ್ ಯಾರು ಮಾತಾಡಕ್ ನನ್ ಬಗ್ಗೆ? ನಿಂದ ಎಷ್ಟಿದೆ ಅಷ್ಟು ನೋಡ್ಕೊ, ನನ್ ಬಗ್ಗೆ ಮಾತಾಡೋ ರೈಟ್ಸ್ ನಿನಗಿಲ್ಲ.
ಕಾರ್ತಿಕ್,
ಇದೆ freedom of speech ಇದೆ ಇಂಡಿಯಾಲಿ.
okay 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 Michael ಬೇಡ, ಮೈಕಲ್ ಬೇಡ, ಮೈಕಲ್ ಯಾಕೆ ಮೈಕಲ್ ಮೈಕಲ್ ಯಾಕೆ ಮೈಕಲ್ ಯಾಕೆ ಯಾಕೆ ಸುಮ್ಮನೆ ಇದ್ ಮಾಡ್ತಾ ಇದ್ದೀರಾ?
ನನ್ನ ಸ್ಟಾಪ್ ನಿನ್ಗೆ ಆಗತ್ತೆ ಅಂದ್ರೆ ಬಂದು ನನ್ನ ಸ್ಟಾಪ್ ಮಾಡು, ಆಗತ್ತೆ ಅಂದ್ರೆ ಬಂದು ಸ್ಟಾಪ್ ಮಾಡು.
ಸೊ ಪ್ರೋಮೋ ನೋಡ್ದಲ್ಲ, ನಿಮ್ಮ ಅಭಿಪ್ರಾಯ ಏನಿದೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಯಾಕೋ ಗೊತ್ತಿಲ್ಲ, ಇವಾಗ ಬೆಳಗ್ಗೆ ಪ್ರೋಮೋ ಬಂದಾಗ ಕೂಡ ಮಧ್ಯಾಹ್ನ ಬಂದಾಗಲೂ ಕೂಡ ಅವ್ರದ್ದೇ ಮೇನ್ ರೇಟ್ ಆಗಿತ್ತು, ಇವಾಗ ಕೂಡ ಅವ್ರದ್ದೇ ಮೇನ್ ರೇಟ್ ಆಗಿದೆ. ಇಷ್ಟು ದಿನ ನೋಡ್ಕೊ ಬಂದಾಗ ಮೈಕಲ್ ಅವರು ತುಂಬ ಚೆನ್ನಾಗಿ ಆಟ ಆಡ್ಕೊಂಬಂದಿದ್ದಾರೆ. ಒಬ್ಬ ಒಳ್ಳೆ ಗೇಮರ್ ಕೂಡ ಹೌದು, ಒಳ್ಳೆ ವ್ಯಕ್ತಿ ಕೂಡ ಹೌದು, ಯಾಕಂದ್ರೆ ತುಂಬ ಚೆನ್ನಾಗಿ ಆಟ ಆಡ್ಕೊ ಬಂದಿರು. ಬಟ್ ರೀಸೆಂಟ್ ಟೈಮಲ್ಲಿ ಸ್ವಲ್ಪ ಎಲ್ಲ ಒಂದು ಕಡೆ ದಾರಿ ತಪ್ಪಿದಾರಾ ಅಥವಾ ಅವ್ರು ಇರೋದೇ ಹೇಗಾಗಿ ಏನು ಕತೆ ಅನ್ನೋದು ಸ್ವಲ್ಪ ಪ್ರಶ್ನೆ ಬರ್ತಿದೆ. ಕೆಲವು ಮಾತಾಡ್ಬೇಕಾದ್ರೆ ಅವ್ರು ಹಿಂಗೇನೆ ನಾನು ನಾನು ಯಾರಿಗೂ ಕೇರ್ ಮಾಡಲ್ಲ ಅನ್ನೋದಿದೆ, ಬಟ್ ಅದೆಷ್ಟು ಮಟ್ಟಿಗೆ ವರ್ಕೌಟ್ ಆಗುತ್ತೆ ಏನು ಕತೆ ಅಂತ ನೋಡಬೇಕು. ನಿಮಗೆ ಅನಿಸುತ್ತೆ ಗೈಸ್? ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ.